ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ welcome ಮಾಡ್ತಾ, ಏನಂದರೆ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಹೇಗೇಗೋ ಮಾಡ್ತಾಯಿದ್ದೀರಾ, ವಾಚ್ ಅವರ್ ಆಗ್ತಾಯಿಲ್ಲ. ಪೂರ್ತಿ ವಿಡಿಯೋ ನೀವು ನೋಡೋದ್ರಿಂದ ನನಗೆ ವಾಚ್ ಅವರ್ ಆಗುತ್ತೆ. ಇದು ಸಂಡೇ ಲಾಗ್ ಆಗಿರುತ್ತೆ. ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಮೇಕೆ ರಕ್ತದಲ್ಲಿ ಅದರಲ್ಲಿ ರಕ್ತ ಫ್ರೈ ಅಂತ ಮಾಡ್ತಾರೆ, ಅದನ್ನು ಮಾಡೋಣ ಅಂತ ಇವತ್ತು ಸಂಡೇ ಬೆಳಗ್ಗೆನೆ ದೋಸೆ ಮಾಡಿಬಿಟ್ಟು ರಕ್ತ ಫ್ರೈ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ರಕ್ತನ ತೊಳೆದ್ಬಿಟ್ಟು ಈ ಥರ ಪಾತ್ರೆಗೆ ಹಾಕಿ ಬೇಯ ಉಪ್ಪು ಹಾಕಿಬಿಟ್ಟು ಒಂದು ಪ್ಲೇಟ್ ಮುಚ್ಚ ಪ್ಲೇಟ್ ಮುಚ್ಚಿಬಿಟ್ಟು ಇಡಬೇಕು. ಅದು ಫುಲ್ಲು ಬೇಯ ಚೆಂದಾಗಿ ರೋಸ್ಟ್ ಆಗುತ್ತೆ, ಬೇಯಬೇಕು. ಅದಕ್ಕೆ ಎಣ್ಣೆ ಎಲ್ಲ ಏನೂ ಹಾಕೋಂಗಿಲ್ಲ, ಹಾಗೆ ಹಾಕ್ಬಿಟ್ಟು ಪಾತ್ರೆಯಲ್ಲಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟಿಟ್ರೆ ನೋಡಿ ಅದು ಈ ಥರ ಕಲರ್ ಶೇಡ್ ಆಗ್ತಾ ಬರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇದ್ದವರು ಅವ್ರಿಗೆ ಗೊತ್ತಾಗುತ್ತೆ. ನೀವು ಒಂದು ಸಲ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದು ತಿಂದರೆ ತುಂಬ ಒಳ್ಳೆಯದು, ಹಾರ್ಟ್ಗೂ ಕೂಡ ಹೆ ಒಳ್ಳೆಯದು. ನೋಡಿ ಈ ಥರ ಆಗುತ್ತೆ. ಇದು ಫುಲ್ಲು ನೀರು ಕೂಡ ಸೀಯುತ್ತೆ. ನೀರು ಸೀಯಿದ್ರೂ ಓಕೆ, ಸೀಲಿಲ್ಲ ಅಂದರೂ ಓಕೆ. ನೀರು ಹಂಗೆ ಇಂಬ್ರುತ್ತೆ, ಇಂಬ್ರಲಿಲ್ಲ ಅಂದರೂ ಪರವಾಗಿಲ್ಲ, ಹಾಗೆ ಇದ್ದರೂ ಓಕೆ, ಏನು ತೊಂದರೆ ಏನಿಲ್ಲ. ಇದು ಈ ಥರ ಆದಮೇಲೆ ಇದಕ್ಕೆ ನಾವು ಒಗ್ಗರಣೆ ಹಾಕಬೇಕು. ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಅಂದರೆ ಇದನ್ನು ಖಾರ ರುಬ್ಬಿಟ್ಟು ಮಸಾಲೆ ಟೈಪ್ ಆ ಥರನೂ ಕೂಡ ಮಾಡ್ತಾರೆ.
ಆಚೆ ಬಂದ್ಲಾ?
ಆದರೆ ಅದಕ್ಕಿಂತ ಈ ಥರ ತುಂಬ ಟೇಸ್ಟ್ ಇರುತ್ತೆ ಅಂತ ನಾವು ಈ ಥರ ಮಾಡ್ತೀವಿ. ಎಣ್ಣೆ, ಹಸಿಮೆಣ್ಸಿನ್ಕಾಯಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಫುಲ್ಲು ರೋಸ್ಟ್ ಆದಮೇಲೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮನೇಲಿ ಈರುಳ್ಳಿ ಇರಲಿಲ್ಲ, ನಾನು ಅದಕ್ಕೆ ಇನ್ನು ಬೆಳಗ್ಗೆ ಬೆಳಗ್ಗೆನೇ ಹೋಗಿ ತರೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಮನೆಯವರು ಈಗ ಹೇಳಕ್ಕೆ ಹೋದರೆ ಗೊತ್ತಾ ಎಷ್ಟೆಲ್ಲ ಕಳಿಸ್ತೀಯ ಅಂತಾರೆ ಅಂದ್ಬಿಟ್ಟು ಹಾಗೇ ಮಾಡಿದೆ.
ಎಲ್ಲ ಒಗದ್ಬಿಡು ಒಂದೇ ಸಲ ಬಟ್ಟೆಗಳು.
ಈರುಳ್ಳಿ ಒಂದೇ ಒಂದಿತ್ತು, ಒಂದಷ್ಟೇ ಹಾಕಿದೆ. ಆಮೇಲೆ ಟೊಮೊಟೊ ಹಾಕಿದೆ.
ಎಲ್ಲ ಬಟ್ಟೆಗಳು ಒಗೆಯಮ್ಮ ಮನ್ಯಾ.
ಟೊಮೊಟೊ ಒಂದು ಒಂದೇ ಹಾಕಿದ್ರೆ ಸಾಕು ಟೊಮೊಟೊ. ಆದರೆ ಈರುಳ್ಳಿ ಒಂದು ಜಾಸ್ತಿ ಹಾಕಬೇಕು, ಮತ್ತು ಕಾಯಿ ತುರಿನೂ ಹಾಕಬೇಕು. ಆವಾಗಲೇ ಶ್ ಇದು ರಕ್ತ ಫ್ರೈ ಚೆನ್ನಾಗಿರುತ್ತೆ. ಮೊಟ್ಟೆ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ.
ಇಲ್ಲಿ ಇಟ್ಟೈತೆ ನೋಡಮ್ಮ ಕೈಗೆ ಕಾಸು.
ನಾನು ಮೊಟ್ಟೆ ಅದೆಲ್ಲ ಹಾಕ್ತಾಯಿದ್ದೀನಿ, ಆದರೆ ಈರುಳ್ಳಿ ಒಂದು ಮಾತ್ರ ಕಮ್ಮಿ ಆಯಿತು.
ಕೆಳಗಡೆ.
ನೋಡಿ, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎರಡು ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಶೇಡ್ ಆಗಿದ ತಕ್ಷಣವೇ ಟೊಮೊಟೊ ಒಂದು ಹಾಕ್ಕೊಳ್ಳಿ.
ನೀನು ಹೇಳು, ಇನ್ನೂ ಏನು ಮಾಡ್ಬಿಡ್ಬೇಕು ಹೇಳು, ಹೋಗ್ಲಿ ಮಾಡ್ಬಿಡ್ತೀನಿ.
ಟೊಮೊಟೊ ಒಂದು ಹಾಕ್ಬಿಟ್ಟು ಟೊಮೊಟೊನೂ ಅಷ್ಟೇ ಸ್ವಲ್ಪ ರೋಸ್ಟ್ ಆದಮೇಲೆ ಇವಾಗ ಏನು ನಾವು ರಕ್ತ ಬೇಯಿಸಿಟ್ಕೊಂಡಿದ್ದೀವಲ್ಲ ಅದನ್ನು ಚಾಕಲಲ್ಲಾದರೂ ಹಚ್ಚಿ ಹಾಕ್ಕೋಬೋದು, ಇಲ್ಲ ಅಂದರೆ ಕೈಯಲ್ಲಾದರೂ ಒಂದು ಮ್ಯಾಶ್ ಕೂಡ ಮಾಡ್ಬೋದು.
ಬಾಬು.
ನಿಮ್ಗೆ ಹೇಗೆ ಅನಿಸುತ್ತೆ ಹಾಗೆ ಇದು ಮಾಡಿ. ನಾನಾದರೂ ನಾವು ರೆಗ್ಯುಲರಾಗಿ ಮಾಡೋದ್ರಿಂದ ನಮ್ಗೆ ಗೊತ್ತಿರುತ್ತೆ, ಹಂಗಾಗಿ ನಾವು ಅದು ಬೇಯುವಾಗಲೇ ಮ್ಯಾಶ್ ಮಾಡಿದ್ದೀನಿ.
ನೋಡಿ, ಇವಾಗ ಈ ಟೈಮಲ್ಲಿ ಇದಕ್ಕೆ ಮೊಟ್ಟೆ ಹಾಕೋಬೇಕು. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆಂದಾಗಿ ರೋಸ್ಟ್ ಆಗಿದೆ. ಇದಕ್ಕೆ ಇವಾಗ ಮೊಟ್ಟೆ ಹಾಕಬೇಕು. ಉಪ್ಪು ನೋಡಿ ಹಾಕೋಬೇಕು, ಯಾಕೆಂದರೆ ಅಲ್ಲೂ ಕೂಡ ಉಪ್ಪು ಹಾಕಿರ್ತಾರೆ. ಮತ್ತು ಇದು ನಾನು ಕೂಡ ರಕ್ತ ಬೇಯುವಾಗ ಉಪ್ಪು ಹಾಕಿದ್ದೀನಿ, ಹಾಗಾಗಿ ಉಪ್ಪು ನೋಡಿಬಿಟ್ಟು ಹಾಕೋಬೇಕು. ನಾನು ಉಪ್ಪು ಹಾಕೋದೇ ಇಲ್ಲ, ಯಾಕಂದರೆ ಫಸ್ಟೇ ನಾನು ಹಾಕಿರೋದ್ರಿಂದ ಮತ್ತೆ ಉಪ್ಪು ಹಾಕೋದಿಲ್ಲ. ಖಾರ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ನಾನು ಉಪ್ಪು ಹಾಕೋದೇನೆಂದರೆ, ನಾ ಉಪ್ಪು ಇಲ್ಲಿ ಇಲ್ಲೇನೆಂದರೆ ರಕ್ತಕ್ಕೆ ಮೊದಲೇ ಉಪ್ಪು ಹಾಕಿ ಕಳಿಸ್ಬಿಡ್ತಾಯಿದ್ದಾರೆ. ಆವಾಗ ನಮಗೆ ಎರಡು ಮೂರು ಸಲ ನಾನು ಈ ಥರ ಮಾಡಿಬಿಟ್ಟು ಉಪ್ಪು ಸ್ವಲ್ಪ ರುಚಿ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೆ ಉಪ್ಪು ಹಾಕಲ್ಲ. ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಸಾಕು. ಬೇರೆ ಎಲ್ಲ ಏನು ಪೌಡರ್ಗಳೆಲ್ಲ ನಾನೇನು ಹಾಕೋಲ್ಲ ಹಾಕಲ್ಲ. ಎಲ್ಲ ಪೌಡ್ರು, ಧನಿಯಾ ಪುಡಿ ಅದೆಲ್ಲ ಏನು ಹಾಕೋವಂಥದ್ದೇನಿಲ್ಲ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಅದು ಮೊಟ್ಟೆ ಇವಾಗ ಏನು ಹಾಕಿದ್ದೀವಿ ಅದೆಲ್ಲ ಸ್ವಲ್ಪ ಬೇಯೋ ಥರ ಇದು ಮಾಡಬೇಕು. ಚೆಂದಾಗಿ ತಿರುಗಿಸ್ಕೊಂಡ್ರೆ ಅದೆಲ್ಲ ರೋಸ್ಟ್ ಆಗುತ್ತೆ. ಇದೊಂದು ಸ್ವಲ್ಪ ಮೊಟ್ಟೆ ಬೆಂದ ಮೇಲೆ ನಾವು ಇವಾಗ ನಾವು ಏನು ರಕ್ತ ಇದು ಮಾಡ್ಕೊಂಡಿದ್ದೀವಿ, ಮ್ಯಾಶ್ ಮಾಡ್ಕೊಂಡಿದ್ದೀವಿ, ಆ ರಕ್ತನೂ ಕೂಡ ಇದರೊಳಗಡೆ ಹಾಕ್ಕೊಬೇಕು. ಏನಂದರೆ ನಾವು ಈ ಥರ ಒಬ್ರೊಬ್ಬರು ತಿನ್ನಲ್ಲ ಅಂದವ್ರಿಗೆ ಕಾಯಿ ಮಸಾಲೆ ಟೈಪ್ ಇಟ್ಬಿಟ್ಟು ಬೇಕಾದ್ರೆ ಅವಾಗಲೂ ಆ ಥರನೂ ಕೂಡ ಮಾಡಿಕೊಡ್ಬೋದು. ಆದರೆ ನಮ್ಮನೇಲಿ ನಮಗೆಲ್ಲರಿಗೂ ಇದೇ ತುಂಬ ಇಷ್ಟ ಆಗುತ್ತೆ ಮತ್ತು ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಹಾಗಾಗಿ ನಾವೆಲ್ಲರೂ ಹೀಗೇ ಮಾಡ್ಕೊಂಡ್ಬಿಡ್ತೀವಿ. ಅದು ಬೇರೆ ಇನ್ನೇನು ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು. ಮತ್ತಿವತ್ತು ನನ್ನ ಮನೇಲಿ ನನ್ನ ತಂಗಿನೂ ಕೂಡ ಬರ್ತೀನಿ ಅಂತ ಅಂದಿದ್ಲು. ನಾನು ಕೂಡ ರಕ್ತ ಜಾಸ್ತಿನೇ ತಂದಿದ್ದೆ. ನೋಡಿ, ಮತ್ತೆ ಬೆಂದು ಸ್ವಲ್ಪ ರೋಸ್ಟ್ ಆಗ್ತಾ ಈ ಥರ ರೋಸ್ಟ್ ಆಗಿದೆ. ಈ ಥರ ರೋಸ್ಟ್ ಆದಮೇಲೆ ರಕ್ತ ಹಾಕಬೇಕು, ಯಾಕಂದರೆ ಮೊಟ್ಟೆ ಪೂರ್ತಿ ಬೇಯುತ್ತೆ ಅಲ್ಲ, ಬೆಂದ ಮೇಲೆ ರಕ್ತ ಹಾಕಿದ್ರೆ ಅದೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಕರೆಂಟ್ ಬೇರೆ ಹೋಗ್ಬಿಡ್ತು ಬೆಳಗ್ಗೆನೇ. ಇವತ್ತು ಭಾನುವಾರ ಬೆಳಗ್ಗೆನೇ ರಕ್ತ ಕೂಡ ಭಾನುವಾರ ಬೆಳಗ್ಗೆನೇ ತರಬೇಕು, ಬೇಗ ಅಷ್ಟೇ ಸಿಗೋದು. ಒಂದು ಏಳು ಗಂಟೆಗೆ ಸಿಗೋದು, ಆರೂವರೆ ಏಳು ಗಂಟೆಗೆ ಸಿಗೋದು, ಲೇಟ್ ಆದರೆ ಸಿಗೋದಿಲ್ಲ. ಹಾಗಾಗಿ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಬೇಗ ಟಿಫನ್ ಮಾಡಿಬಿಡೋಣ ಅಂತಿದ್ದರೆ ಆಮೇಲೆ ಕರೆಂಟ್ ಬಂತು.
ಎಲ್ಲಿ ಬಂದೈತೆ?
ನೋಡಿ, ಇವಾಗ ಈ ಥರ ಆಗಿದೆ. ನಾವು ಇನ್ನೂ ಸ್ವಲ್ಪ ದಪ್ಪ ಏನಾದರೂ ಪೀಸಸ್ ಇದ್ದರೆ ಅದರ ಹಂಗೆ ನಾನು ಇಲ್ಲೇ ಕಟ್ ಇದು ಮಾಡ್ಕೊಂಡ್ಬಿಡ್ತೀನಿ.
ನೀನು ಹೋದ್ರೆ ಓಡೋಗ್ಬಿಡುತ್ತಾ?
ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಕಾಯಿ ತುರಿ ಹಾಕ್ಕೊಬೇಕು. ಕೊತ್ತಂಬರಿ ಸೊಪ್ಪು, ಉಪ್ಪು, ಖಾರ ಎಲ್ಲ ನಾನು ಮೊದಲೇ ಹಾಕ್ಬಿಟ್ಟಿರೋದ್ರಿಂದ ಇವಾಗ ನಾನು ಇದಕ್ಕೆ ಸೇರಿಸ್ಬೇಕಾಗಿರೋದು ಕಾಯಿ ತುರಿ ಅಷ್ಟೇ.
ಹಾಂ.
ಕಾಯಿ ತುರಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಟ್ಬಿಟ್ರೆ, ನಾನೊಂದು ಚಿಕ್ಕ ಹೋಳಲ್ಲಿ ಅರ್ಧ ಹೋಳು ಕಾಯಿ ಹಾಕ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಒಂದು ಹಿಡಿಯಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ. ಕಾಯಿ ಹಾಕ್ಕೊಂಡು ನೀವು ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅದರಲ್ಲೂ ದೋಸೆಗೆ ಚಪಾತಿಗಂತೂ ಸಖತ್ತಾಗಿರುತ್ತೆ. ಮತ್ತು ಇದರಲ್ಲಿ ಗ್ರೇವಿ ಕೂಡ ಮಾಡ್ತೀವಿ, ಮಾಡ್ತಾರೆ. ಗ್ರೇವಿ ಮಾಡಿದ್ರು ಅದರಲ್ಲಿ ರೈಸ್ ಕೂಡ ನಾವು ತಿನ್ಬೋದು, ಚೆನ್ನಾಗಿರುತ್ತೆ. ಆದರೆ ಇದು ಚೆನ್ನ ತುಂಬ ಚೆನ್ನಾಗಿ ಕಾಂಬಿನೇಷನ್ ಅಂದರೆ ದೋಸೆ ಮತ್ತು ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗೋದು. ನಮ್ಮನೇಲಿ ಆಲ್ಮೋಸ್ಟ್ ರೊಟ್ಟಿ ನಾವು ಮಾಡ್ತಾನೆ ಇರ್ತೀವಿ. ಹಂಗಾಗಿ ಇವತ್ತು ನಾನು ದೋಸೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ದೋಸೆಗೆ ಹಾಕ್ಕೊಂಡಿದ್ದೆ. ಇದನ್ನು ರಕ್ತ ಉರಿತಾ ಉರಿತಾನೆ ದೋಸೆಗೂ ಹಾಕೊಂಡ್ಬಿಡ್ಬೇಕು. ಇವಾಗ ರಕ್ತ ಪೂರ್ತಿ ರೆಡಿ ಆಯಿತು.
ಏನೋ ಬಿತ್ತು.
ನೋಡಿ, ಕರೆಂಟ್ ಬಂತು, ಕರೆಂಟ್ ಬಂದಮೇಲೆ ಚೆನ್ನಾಗಿ ಕಾಣಿಸ್ತಾ ಇದೆ. ರಕ್ತ ಫುಲ್ ರೆಡಿ ಆಯಿತು. ರೆಡಿ ಆದಮೇಲೆ ದೋಸೆಗೂ ಹಾಕೋಬಿಡೋಣ ಅಂತ ದೋಸೆಯನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ.
ನಮ್ಮದೇ ನಂದೇ ಚಾರ್ಜರ್ ಅದು.
ಎಲ್ಲರಿಗೂ ಭಾನುವಾರ ಆಗಿರೋದ್ರಿಂದ ಎಲ್ಲರೂ ಮನೆಯಲ್ಲೇ ಇರ್ತಾರಲ್ವ, ಹಾಗಾಗಿ ದೋಸೆನೂ ಮಾಡಿ ಎಲ್ಲರಿಗೂ ಹಾಕ್ಕೊಟ್ಬಿಟ್ರೆ ಬೇಗ ಬೇಗ ಟಿಫನ್ ಮಾಡ್ಕೊತಾರೆ. ಮತ್ತು ಇಲ್ಲ ರೆಸ್ಟ್ ಮಾಡೋದು ಇಲ್ಲ ಏನಾದರೂ ಕೆಲಸಗಳಿದ್ದು ಆಚೆ ಹೋಗೋದು ಅದೆಲ್ಲ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ನಾನು ಬೇಗ ಬೇಗ ಎಲ್ಲ ಮಾಡಿಬಿಡೋಣ ಅನ್ನೋದು ಅಂದ್ಬಿಟ್ಟು ಬೇಗ ಬೇಗ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಾಗಿತ್ತು ರಕ್ತ ಟೇಸ್ಟ್ ಮಾತ್ರ.
ಹ್ಮ್ ಎದ್ದೇಳಪ್ಪ.
ನೀವು ಯಾವಾಗಲಾದ್ರೂ ಸಂಡೇ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ದೋಸೆ ಅಂತೂ ಎಲ್ಲರಿಗೂ ಹಾಕಬೇಕು ಅಂದರೆ ದೋಸೆ ಹಾಕೋದಂದರೆ ಎಷ್ಟು ಹಾಕಿದ್ರೂ ಬೇಗ ಬೇಗ ಆಗೋದಿಲ್ಲ. ಈ ಸುಮ್ಮನೆ ನಾನು ಹಿಂಗೆ ಪ್ಲೇಟಿಂಗ್ ಥರ ಮಾಡಿದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನೋ ಉದ್ದೇಶಕ್ಕೆ.
ನಿನಗೇನು ಗೊತ್ತಾ ಕ್ಲಾರಿಟಿ ಸಿಕ್ಕಿದ್ದು? ನಮ್ಮಮ್ಮ ಹಿಂಗೆ ಬಿಟ್ಟು.
ಹಾಗೆ ಎಲ್ಲರಿಗೂ ಟಿಫನ್ ಮಾ ಹಾಕ್ಕೊಟ್ಟೆ, ನನ್ನ ತಂಗಿಗೆ ಮತ್ತು ನಮ್ಮ ಮಗಳಿಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಅಪ್ಪನಿಗೆ, ನನಗೂ ಕೂಡ. ನಾನು ಟಿಫನ್ ಹಾಕ್ಕೊಂಡು ತಿಂದುಬಿಟ್ಟು ಆಮೇಲೆ ಬೇರೆ ಕೆಲಸಗಳು, ಸಂಡೇ ಅಲ್ವಾ, ಹಾಗಾಗಿ ಬೇರೆ ಕೆಲಸಗಳನ್ನೆಲ್ಲ ಮಾಡೋಣ ಅನ್ನೋ ಉದ್ದೇಶಕ್ಕೆ ಎಲ್ಲರೂ ಟಿಫನ್ ಮಾಡಿಬಿಟ್ಟು ಬೇರೆ ಕೆಲಸಗಳು ಸ್ಟಾರ್ಟ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ಏನು ಕೆಲಸ ಇಲ್ಲ ಅಂದರೆ ನನ್ನ ಮಗಳು ಇರ್ತಾಳೆ, ಸಂಡೇ ಇರೋದ್ರಿಂದ ಅವಳು ಇರೋದ್ರಿಂದ ಅವಳು ಬಟ್ಟೆಗಳೆಲ್ಲ ಅವಳೇ ವಾಶ್ ಮಾಡಾಕೊತಾಳೆ, ಬಟ್ಟೆ ಒಗೆಯೋ ಕೆಲಸ ಇಲ್ಲ. ಅವಳು ಅವಳು ಕೆಲಸ ಮಾಡ್ತಿದ್ರೆ ಅವರಪ್ಪನೂ ಸ್ವಲ್ಪ ಹೆಲ್ಪ್ ಮಾಡ್ತಿರ್ತಾರೆ. ಬಂದು ಮಗಳು ಒಬ್ಬಳೇ ಕೆಲಸ ಮಾಡ್ತಿರ್ತಾಳೆ ಅನ್ನೋ ಉದ್ದೇಶಕ್ಕೆ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾನೆ ಇರ್ತಾರೆ. ಎಲ್ಲರೂ ಅಷ್ಟೇ ಅಲ್ವಾ, ಮತ್ತು ಎಲ್ಲರ ತಂದೆಯಂದಿರು ಅಷ್ಟೇ ಅಲ್ವಾ, ಹೆಣ್ಮಕ್ಳಿಗೆ ಏನಾರು ಕೆಲಸ ಮಾಡ್ತಿದ್ರೆ ಏನಾದರೂ ಹೆಲ್ಪ್ ಮಾಡ್ತಾನೆ ಇರ್ತಾರೆ. ನಮ್ಮ ಮನೇಲೂ ಅಷ್ಟೇ, ನಮ್ಮ ಮನೆಯವರಂತೂ ಮಗಳು ಏನಾರು ಕೆಲಸ ಮಾಡ್ತಿದ್ರೆ ಹೆಲ್ಪ್ ಮಾಡ್ತಾನೆ ಇರ್ತಾಳೆ. ಅವಳು ಅಷ್ಟೇ ಎಲ್ಲದಕ್ಕೂ ಅಪ್ಪ ಅಪ್ಪ ಅಂತ ಕರೀತಾನೆ ಇರ್ತಾಳೆ. ಬಾರಪ್ಪ ಅದು ಮಾಡಿಕೊಡು, ಬಾರಪ್ಪ ಇದು ಮಾಡು ಅಂತ ಹೇಳ್ತಾನೆ ಇರ್ತಾಳೆ. ಹಾಗಾಗಿ ಅವಳಿಗೂ ಅಷ್ಟೇ ಅವರಪ್ಪ ಅಂದರೆ ತುಂಬ ಇಷ್ಟ. ಈ ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ನೋಡೋದು ನಾವು, ಆದರೆ ಮಕ್ಕಳು ಇಷ್ಟಪಡೋದು ತಂದೆಯನ್ನ. ಆದರೆ ಮನಸ್ಸಲ್ಲಿ ತಾಯಿ ಮೇಲೆ ಪ್ರೀತಿ ಇರುತ್ತೆ. ಏನೇ ಪ್ರೀತಿ ಇದ್ದರೂ ಒಂದು ಕೈ ಅಪ್ಪನ ಮೇಲೇ ಜಾಸ್ತಿ ಇಷ್ಟ ಅಂತ ಅನಿಸುತ್ತೆ ನನಗೆ.
ರೌಡಿ ಏನೋ ಮುರ್ದಾಕ್ತೀಯ ಕಣೆ ಅಂದೆ.
ದೋಸೆ ಹಾಕೋದಂದರೆ ಇದೊಂದೇ ರಿಸ್ಕು ನೋಡಿ, ಎಲ್ಲರಿಗೂ ಹಾಕ್ಕೊಡೋದೇ ರಿಸ್ಕು. ಅದಾದಮೇಲೆ ನನ್ನ ಮಗಳು ಬಟ್ಟೆ ವಾಶ್ ಮಾಡ್ತಾವಳೆ.
ಕಾಣಿಸ್ಬೇಕಲ್ಲ. ಅವ್ಳೆ.
ಹ್ಮ್
ಅದಕ್ಕೆ ರಕ್ತ ತಂದು ಮಾಡ್ಬಿಟ್ಟು ಅವ್ರ ಮಮ್ಮಿ ಮಗಳು ತುಂಬಾ ಬ್ಯುಸಿಯಾಗಿ ಬಟ್ಟೆ ಒಗಿತಾವಳೆ ಅಂದ್ಬಿಟ್ಟು
ಹ್ಮ್ ಹ್ಮ್ ಹ್ಮ್
ಆ, ರಕ್ತ ರೆಡಿ ಮಾಡ್ತಾವಳೆ. ಬಂದಿದ ತಕ್ಷಣ ಊಟ ಹಾಕ್ಬಿಡ್ತಾಳೆ, ತಿನ್ಬಿಡೋದು, ಆರಾಮಾಗಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು ಮಗಳು.
ಹ್ಮ್ ಯಾಕೆ ಇವಾಗ ಓದ್ಕೋಬೇಕಲ್ಲ ಅವಳು ಟೆಸ್ಟ್ಗೆ?
ಈಗ ಓದ್ಕೊಂಡ್ರೆ ಸಾಯಂಕಾಲ ಓದ್ಕೊಂಡ್ರೆ ಆಯ್ತು, ಇವಾಗೇನು ಓದ್ಕೊಳ್ಳೋದು ಏನಿಲ್ಲ.
ಹೌದಾ ಮನ್ಯ?
ಆರಾಮಾಗಿ ಕೂತ್ಕೊಂಡು ಬಟ್ಟೆ ಒಗಿತಾಳೆ.
ಏನಮ್ಮ ಹಿಂಗೆ ಡೈಲಾಕು?
ಬಂದಿದ ತಕ್ಷಣ ತಿನ್ಸ್ಬಿಟ್ಟು ಮಗಿಗೆ ಒಚ್ಚು ಮನ್ಸ್ಬಿಡೋದು, ಬಟ್ಟೆ ಹೋಗಿ ಸಾಕಾಗಿರ್ತದಲ್ಲ ಅದಕ್ಕೋಸ್ಕರ.
ಹ್ಮ್ ಹೌದಾ ಅಮ್ಮ?
ಒಂಚೂರು ಮಖ ತೋರ್ಸ, ಒಂಚೂರು, ಒಂದೇ ಒಂಚೂರು ಈ ಕಡೆಗೆ ನನ್ ನನಗ್ ತೋರ್ಸವ ಒಂಚೂರು.
ತೋರ್ಸಲ್ಲ ತೋರ್ಸಲ್ಲ.
ಹಾಂ, ಅಯ್ಯೋ ಅಯ್ಯೋ,
ಅಯ್ಯೋ ಅಯ್ಯೋ.
ಇಪ್ಪತ್ತು ದಿವಸ ಮುಂಚೆ ಆಡ್ಗುಡಿ
ಇದೇನು ಈರುಳ್ಳಿ ಚೆನ್ನಾಗಿರೋದು ಬಿಸಾಕಿರೋದು ಅದು.
ಏ ಚೆನ್ನಾಗಿರೋದು ಎತ್ತಿಕಪ್ಪ.
ಇಪ್ಪತ್ತು ದಿವಸ ಮುಂಚೆ ಆಡ್ಗುಡಿ ಕೆಲಸ ಮಾಡಿಕೊಂಡು ದುರ್ಗಪರಮೇಶ್ವರಿಗೆ ಹೋಗಿ ಬಂದಲ್ಲ, ಅವತ್ತು ನೈಟ್ ಬೆಳಗಿನ ಜಾವ ಆನೆ ಕಾಣಿಸ್ಕೊತು.
ಹಾಂ ಹಾಂ
ಆನೆ ಬಂದಿಲ್ಲಿ ಸಡ್ಲೆಲ್ಲ ಇಟ್ಕೊಂತಾರ, ಅದು ಒಳ್ಳೇದಂತೆ.
ಹಾಂ
ಆದರೆ ನಮಗೇನಪ್ಪ
ಹ್ಞೂ ಬೆಕ್ಕು ಕಾಣಿಸಿದ್ರೆ ಒಳ್ಳೇದಲ್ಲ ರಕ್ಕೋ. ಅದೇನೇನೋ ಈ ಗಾದೆಗಳು ಹೇಳ್ತಾರೆ ಕಣ್, ನಮ್ಗೆ ಅಷ್ಟೆಲ್ಲ ಹೇಳಕ್ ಬರೋದು.
ಗಾದೆ ಅನ್ನೋಕ್ಕಿಂತ ಅದು ಏನೋ ಒಂದು
ಅದು ಯಾರಿಗೂ ಕಾಣಿಸಲ್ಲ, ಕಾಣಿಸಲ್ಲ ಅದು.
ಓ ಹೌದು, ಯಾರಿಗೂ ಕಾಣಿಸಲ್ಲ ನೋಡು, ಯಾರ್ ಯಾರಿಗೂ ಕಾಣಿಸೋದೇ ಇಲ್ಲ ಅದು,
ಮರಿ ಹಾಕ್
ಬೆಕ್ಕು ಅಲ್ಲ.
ಅಲ್ಲಪ್ಪ,
ಯಾರಿಗೂ ಕಾಣಿಸಲ್ಲ.
ಹ್ಮ್
ಮರಿ ಹಾಕೋದ್ ನೋಡಿ.
ಈ ಮರಿ ಹಾಕೋದಂತ ಅನ್ನೋಕ್ಕಿಂತ
ಹ್ಮ್ ಹ್ಮ್
ನಮ್ಗೆ ಹೋಗುವಾಗ ಬರುವಾಗ ಕಣ್ಣು ಕಾಣಿಸೋದು, ಅಡ್ಡ ಬರೋದು, ನಾಯಿದು ಏನಿಲ್ಲ ಅದು ಹಚ್ಕೊಳ್ಳಿ, ಆಮೇಲೆ ನೋಡೋಣ ಏನು ಮಾಡೋದು ಅಂತ.
ಹ್ಮ್ ಹ್ಮ್
ಏನಾಗೈತೆ ಅದು?
ಹ್ಮ್
ಏನಾಗೈತೆ ಏನಾಗೈತೆ?
ಯಾಕೆ ಅಲ್ಲಿ ಗಲೀಜು ಹಾಕೊಂಡೆ ಅಂತೆ ಮಾತಾಡ ಹೇಳೆ
ಬೇಡ.
ಅದಕ್ಕೆ ಅದನ್ನು ಕ್ಲೀನ್ ಮಾಡಿಸ್ಬಿಟ್ಟು
ಬೀಳೋಕೆ ಶುರು ಆಯ್ತು ಅಂದ್ರೆ ಎಲ್ಲ ಬಿದ್ದೈತೆ ಬಿಡವ.
ಅಲ್ಲ.
ಅಲ್ವಾ?
ಆಮೇಲೆ ಇನ್ನೊಂದು ಏನು ಗೊತ್ತೇನಪ್ಪ, ಹಂಗೆ ಅನ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ ಅಲ್ವಾ ವರ?
ಹೌದು.
ಇವಾಗ ಏನೋ ಈಗ ಅಪ್ಪಂಗೆ ಅಲ್ಲಿಲ್ಲ ಅನ್ನೋ ಇದಕ್ಕೆ ನೀನು ಸುಮ್ಮನೆ ಮಾಡ್ಕೊಡ್ತಾ, ಏನು ಅಪ್ಪಂಗೆ ಹೆಂಗಾಗುತ್ತೆ ಹಂಗೆ ಮಾಡ್ಕೊಡ್ತಾ ಇದೀಯ.
ಹ್ಞೂ ಹಾಂ
ಇವಾಗ ನಮಗೂ ಅಂತ ಕಾಲಕ್ಕೆ ಯಾರೇ ಮಾಡ್ಕೊಡ್ತಾರೆ ಹಂಗೆ?
ಅಷ್ಟೊತ್ತ ನಾನು ನಿನ್ಗೆ ವಯಸ್ಸಾದಾಗ ನಂಗೂ ವಯಸ್ಸಾಗಿರುತ್ತೆ.
ಅಲ್ಲ ಹೇಳೋದು,
ನನ್ನ ನನ್ನ ಮಕ್ ಏನಮ್ಮ ನಿನಗೆ ಮಾಡ್ಕೊಡ್ಲಾ ನಿನ್ನ ತಂಗಿಗೆ ಮಾಡ್ಕೊಡ್ಲಾ ಅಂದರೆ
ಅವಳೇನೋ ಹಂಗೆ ಅನ್ನೋಳೆ.
ಆ ಆ ಆ, ಮಾತಾಡುವ. ಹಾಂ ಹಾಂ
ಅಯ್ಯೋ ನನ್ನ ಗಂಡನ ಮನೆ ನಾನು ನಿಮ್ದಿಗಿದ್ದೀನಪ್ಪ, ನಿಮ್ಮ ಸವಾಸನೇ ಬೇಡ ಅಂತಾಳೆ,
ಹಾಂ ನಿಮ್ಮ ಅಕ್ಕ ತಂಗಿ ಸವಾಸ ಬೇಡ, ನಮಗೂ ಕೇಳಿ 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 ಸಾಕಾಗ್ಬಿಟ್ಟೈತೆ.
ನಿಮ್ಮ ಕತೆಗಳು
ಹಾಂ, ಹುಟ್ಟದಾಗ್ಲಿಂದ
ಅಂತ ಅಂತಾಳೆ.
ಅಲ್ವೇನೋ ಮನ್ಯ? ಹೌದಲ್ವೇನಪ್ಪ?
ಹ್ಞೂ.
ಅದಕ್ಕೆ ನಾನು ಅಯ್ಯೋ ಎಷ್ಟೆಷ್ಟು ಹೋಗುತ್ತೆ ಇದೊಂದು ಇಟ್ಕೆಲಿ ರೆಡಿ ಮಾಡಿಸ್ಕೊಬಿಡೋಣ ಅಂತ.
ಹಂಗೆ ಮಾಡು ಅಷ್ಟೆ.
ಪರಿಸ್ಥಿತಿ ಇಲ್ಲ ಬಿಡುವರ.
ಹ್ಞೂ
ಸುಮ್ಮನೆ ಇವಾಗ
ಮಾತಾಡವ ಅಲ್ಲಿ.
ಹೇಳೆ.
ಮೂಳೆಗಳು ವೀಕ್ ಆಗದೆ ಇರಂಗೆ ಪ್ರೋಟೀನ್ ತಿಂತಾನೆ ಇರ್ಬೇಕಂತೆ ಹಾಕ್ಸ್ಕೊಂಡ್ಮೇಲೆ.
ಹ್ಞೂ ಹ್ಞೂ ಏನೇ ಮಟನ್ ಚಿಕನೇ ತಿನ್ನಕ್ಕಾಗಲ್ಲ ಅಂತಾರೆ, ಏನು ತಿನ್ನಕ್ಕಾಗಲ್ಲ ಅಂತಾರೆ.
ಹ್ಞೂ, ಅವಾಗ ಪ್ರೋ ನಮಗೆ ಅಂದರೆ ತಿಂದು ತಿಂದೆ ಅಟ್ಲೀಸ್ಟ್ ಬಾಡಿಗೆ ಇದು ಶಕ್ತಿ ಬರೋ. ನೀನು ರುಬ್ಕೊಂಡಾರ ಕುಡಿ,
ಮತ್ತೆ ನಾನೆಲ್ಲ ತಿಂತೀನಲ್ಲವ.
ನಿಂದೆಲ್ಲ ಉದ್ರ ಮೇಲೆ ತಿಂದ್ರೆ ಏನು ಪ್ರೆಷರ್
ಅಲ್ಲಿ ಕ್ಲಿಪ್ ಹಾಕ್ಸಿದಾಗ ಹೇಳ್ತಿರೋದು ಅಲ್ಲ, ಎಲ್ಲರೂ ಹೇಳೋದು ಅಲ್ಲಿ ಕ್ಲಿಪ್ ಹಾಕ್ಸಿದ್ರೆ ಏನು ತಿನ್ನಕ್ಕಾಗಲ್ಲ ಅಂತ ಕಣೆ ಹೇಳೋದು.
ಕ್ಲಿಪ್ ಹಾಕ್ಸ್ದಾಗ ಅಂತಾರೆ. ಆದರೆ ಅದು ಮೇನ್ ಅವಾಗಲೇ ನಮಗೆ, ನಾನು ಹಂಗೆ ಮಾಡ್ಕೊಂಡೆ. ಈಗ ಅವ್ರು ನೋಡಿ ಅದೇ ನೀವು ಏನೂ ಸರಿಯಾಗಿ ಮೇಂಟೈನ್ ಮಾಡ್ಲತ್ತೆ.
ಹ್ಞೂ
ಏ ಅವಳು ಹಂಚಿ ಕೊಟ್ಟು ಬಂದ್ಲು.
ನಾನೇನು ಹಂಚಿ ಕೊಟ್ಟು ಬಂದಿಲ್ಲ ಅಪ್ಪ.
ಆಯ್ತು, ಕೈಕಾಲು ತೊಳ್ದ ಹಾಕೊಡ್ಲಾ?
ಹ್ಞೂ
ಬಾ ಅಲ್ಲೇ ಕೂತ್ಕೊ, ಹಾಕೊಡ್ತೀನಿ.
ಅದಕ್ಕೂ ಏನು ಮಾಡಿಸ್ಬೇಡ, ಸುಮ್ಮನೆ ಬಿಡು.
ಹ್ಞೂ ಯಪ್ಪ ಸುಮ್ಮನೆ ಇವಾಗಲೇ ಒಂದು ಹ್ಞೂ
ಹ್ಞೂ ಹಾಕ್ಸ್ಕೊರಕು. ಯಾಕೆ ಗೊತ್ತಾ,
ಮಾಡಿಸ್ಕೊ.
ಹಂಗಿದ್ದೆ ಕ್ಲೀನಾಗಿ ಅಲ್ಲಿದ್ದರೆ ನಿನ್ನ ಕೈಲಾಗಿದ್ದು ಅಟ್ಲೀಸ್ಟು ನೀನು ಏನಾದ್ರು ಮಾಡ್ಕೊಂಡು ತಿನ್ಬೋದು, ಅಥವಾ ಏನಾದ್ರು ಮಾಡಿದ್ದಾದರೂ ನಿಂಗೆ ತಿನ್ಬೋದು.
ಈಗ ಹಾಸ್ಪಿಟ್ಲಿಗೆ ಹೋಗಿ ಬರೋಣಮ್ಮ.
ಅಲ್ಲ
ಹ್ಞೂ ಹೋಗೋಣಪ್ಪ. ಇಲ್ಲಾಂದರೆ
ರೆಡಿ ಆಗು,
ಯಾರು ಬೇರೆಯವರು ಏನೋ ಅವರ ಅನುಕೂಲಕ್ಕೆ ತಕ್ಕನಾಗ ಮುಂದಕ್ಕೆ ಮಾಡ್ಕೊತಿರ್ತಾರೆ.
ಅಲ್ಲ, ಆಮೇಲೆ ಇನ್ನೊಂದು ಏನು ಗೊತ್ತಾ ಕೇಳಿಲ್ಲಿ, ಮುಂದೆ ಹೆಂಗಿರುತ್ತೋ ಪರಿಸ್ಥಿತಿ.
ಹ್ಞೂ ಹೌದು.
ಈಗ ಇಪ್ಪತ್ತೈದು ಸಾವಿರ ಬಂದು ಸಂಬಳನೂ ನಮಗೆ ಎಲ್ಲ ಖಾಲಿಯಾಗಿ ಒಂದು ಟೈಮ್ ತಿನ್ನೋಕ್ಕೆ ಉಣ್ಣೋಕ್ಕೂ ಕಷ್ಟ ಇದ್ದರೆ ಆ
ರೆಡಿ ಆಗು,
ಹ್ಞೂ
ಟೈಮಲ್ಲಿ ಏನೋ ಒಂದು ಹುಳಿ ಕಾಳು ಇಲ್ಲಾಂದ್ರೆ ಅವರೆಕಾಳು ಬೇಯಿಸಿ ಉಪ್ಸಾರು
ರೆಡಿ ಆಗ್ತದಾ?
ಹಿಂಗೆ ಹೋಗೋದೆಯಾ?
ಮಾಡ್ಕೊಂಡು ತಿನ್ಬೋದಾ ಅಲ್ವಾ ಮರ?
ಹೋಗ್ಬೇಡ, ಹಾಸ್ಪಿಟಲ್ ಅಲೋ ಇಲ್ಲ.
ಹಸು
ಈಗ ಅಲ್ಲಿ ಹಿಂಗೆ ಇರೋದಕ್ಕೆ ನಾವು ಇದು ಮಾಡೋ ಬದಲು.
ಹೌದು, ಅದು ನಿಜ.
ಹ್ಞೂ ಮತ್ತೆ
ಇಲ್ಲ ಬಿಡ್ಲ ಈಗ.
ಹೋಗ್ಲಿ ಬಿಡು, ಇಟ್ಕೊಂಡಿದ್ದೀನಲ್ಲ ಬಿಡು.
ಮಿಕ್ಸಿ ರಿಪೇರಿ ಕೊಡಬೇಕಾಗಿತ್ತು, ಒಂದು ಮೆಮೊರಿ ಕಾರ್ಡ್ ತರಬೇಕಾಗಿತ್ತು. ಫಸ್ಟು ಏನು ಮಾಡಿದ್ರೆ ಮಿಕ್ಸಿ ಜಾರ್ ರಿಪೇರಿ ಕೊಡಬೇಕು.
ಹ್ಞೂ ಇರೋ ಬಟ್ಟೆ ಅಪ್ಪ ಬರ ಬಟ್ಟೆ ಒಂದು ಪ್ಯಾಂಟ್ ಶರ್ಟ್ ಮಾಡ್ಕೊಂಡು.
ಸ್ವಿಚ್ ಆಫ್ ಆಯ್ತು. ಪಪ್ಪ ಓದ್ಕೋಬೇಕು.
ಸಾಗ ಮೊಬೈಲ್ ನೋಡ್ಕೊಂಡು ಕೂತಿದ್ದಲ್ಲ ಮಗ ಇಷ್ಟೊತ್ತಕ.
ಗ್ಯಾಸ್ ಹಚ್ಚಿರಿ.
ಪಪ್ಪ ನಾನು ಮೊಬೈಲ್ ನೋಡ್ಕೊಂಡ್ ಕೂತಿದ್ದೆ.
ಆ ಅವಾಗಿನ ಮೊಬೈಲ್ ನೋಡ್ಕೊಂಡು ಕೂತಿರೋಲ್ವ ನೀನು?
ರೆಡಿ ಆಗ್ತದಾ?
ಏ ಸುಮ್ಮನೆ ಇವತ್ತು ಭಾನುವಾರ. ಅಪ್ಪ ಇವತ್ತು
ಸುಮ್ಮನೆ ಐತೆ, ಸುಮ್ಮನೆ ತಾತ, ಸುಮ್ಮನೆ ತಾತಂಗೆ ಯಾಕೆ ಇದು ಮಾಡ್ತೀಯ? ಗ್ರೀನ್ ಟೀ ಮಾಡ್ಕೊಡ್ಲೇನಪ್ಪ? ರುಕ್ಕು
ಅಪ್ಪಂಗೆ ತಲೆ ಸುತ್ತು ಚೀಟಿ.
ಯಾವ್ದ್ರಿಂದ? ಏ ಒಂದೇ ಸಲ ಕುಡ್ದಿದ್ದು ಕಣೆ
ಏ ನನಗೊಂದು ವಾರದಿಂದ ಅದು ಎಫೆಕ್ಟ್ ಆಗುತ್ತಪ್ಪ, ಟ್ಯಾಬ್ಲೆಟ್ ಅಂತ ನೀವು
ಇವತ್ತು. ಆಲೆ ಏನಂತ ಇರೋದು? ಬೆಳಗ್ಗೆನೆ ಹೇಳ್ತಾ ಕೂತೈತೆ ಏನಂತ? ಹಾಂ
ಹಾ, ರುಕ್ಕು ಬೆಳ್ಳಗಾಗೈತೆ ತಾನೆ?
ಹೌದು.
ನೈಟ್ ಬಂದು ಇಪ್ಪತ್ನಾಲ್ಕು ಗಂಟೆ ಅದು ಬೆಕ್ಕದೆ ಬಂದ್ಬಿಡೋದ ವಾಲ್ಪೇಪರು.
ಹಾಂ ಆಮೇಲೆ
ನೋಡು ದಾರಿ ಸಿಕ್ತು
ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ, ಇಲ್ಲೋಡೆ ಇಲ್ಲೋಡೆ ಹೆಂಗೆ ಬತ್ತೈತೆ ಅಂತ. ಬಂದು ಬಂದು ನನ್ನ ಕಾಲನ್ನ ಮೂಸೋದು.
ನೋಡ್ದೆ,
ಹ್ಞೂ ಎಲ್ಲಿ ನೋಡಿ, ಇಲ್ಲೋಡು ಇಲ್ಲೋಡು ಇಲ್ಲೋಡು, ನನ್ನ ಕಾಲತ್ರ ಬರೋದಕ್ಕೆ ನನ್ನ ಎತ್ಕೊಳ್ಳಿ ಅನ್ನೋ ಥರ.
ದಾರಿ ಸಿಕ್
ಹ್ಞೂ
ಎತ್ತು ಎಲ್ಲಿ ಹೋಗಿರ್ತಾವ.
ನಾವೇನು ಎತ್ಕೊಂಡಿಲ್ಲಪ್ಪ ಯಾವತ್ತೂ ಕಣೆ, ಯಾವತ್ತು ಎತ್ಕೊಂಡು
ಆ ಅದು ಏನ್ ಗೊತ್ತಾ, ನಾವು ಮನೇಲಿ ಸಾಕ್ತಿವಲ್ಲ, ಅವೆಲ್ಲೂ ಹೋಗಲ್ಲ.
ಹಾಂ
ಅವನ್ನ ಸ್ವಲ್ಪ ಮುದ್ದು ಇದ್ ಮಾಡ್ಬೋದು.
ಮಾಡ್ಕೊಂಬಿಟ್ಟು. ಹ್ಞೂ
ಅದು ಹೊಟ್ಟೆಗೆ ಊಟ ಹಾಕ್ಲಿ ಅಂತ ಅಲ್ಲ.
ಹ್ಞೂ
ಯಪ್ಪ ನನ್ ಮೇಲೆ ಆರ್ಗೇರ್ಬಿಟ್ಟದೆ, ನಾನೇ ಎಲ್ಪಿಸಾಗೆ ಬಿಟ್ಟು.
ಏನು? ಆ ಹ್ಞೂ ಏನಪ್ಪ ಊಟ ಬೇಕಾ? ಸರಿ ಬಾರ, ಆಯ್ತಾ ಕೊಡ್ತೀವಿ. ನೋಡ್ರಕ್ಕೂ ಬತ್ತೈತಂತ ನನ್ನಿಂದ ಬತ್ತೈತ.
ಹ್ಮ್
ಸುಮ್ಮನೆ ಹಂಗೆ ಇರಲಿ, ಭಯ ಇರಲಿ ಚೂರು.
ಇಲ್ಲ ಅಮ್ಮ, ನಂಗೆ ಅದು ಫಸ್ಟೇ ಆಗಲ್ಲ.
ಎಗರು ಎಗಿರ್ಬಿಟ್ಟದ
ಹ್ಞೂ, ಏನು ಮಾಡಲ್ಲ, ಸುಮ್ಮನೆ. ಹ್ಞೂ ಹ್ಞೂ ಸರಿ, ಇಲ್ಲ ಇರು, ಆಯ್ತು, ಅನ್ನ ಹಾಕೊಂಡ್ ಬರ್ತೀನಿ. ಸರಿ, ಸುಮ್ಮನಿರು, ಆಯ್ತು, ತರ್ತೀನಿ ಇರು, ಅನ್ನ ತರ್ಸ್ತೀನಿ.
ಒದೇ. ಆ.
ಹ್ಞೂ.